ಒಬ್ಬ ಸಂಗೀತಗಾರರಿಗೆ ಬರಿಬೇಕು ಅಂತ ಅನ್ಸೋದು ಯಾವಾಗ ಅಂತ?
ನಮ್ಮ ತಂದೆನೂ ಬರೀತಾರೆ, ಬರೀತಿದ್ರು. ಅವ್ರು ನಾಟಕ ಬರೆದು ನಿರ್ದೇಶನ ಮಾಡ್ಯಾರ, ಪಂಡಿತ್ ವೆಂಕಟೇಶ್ ಗೋಡ್ಖಿಂಡಿ.
ವೆಂಕಟೇಶ್ ಪಂಡಿತ್ ವೆಂಕಟೇಶ್ ಕುಲಕರ್ಣಿ ಗೋಡ್ಖಿಂಡಿ ಅವರು. ಹ್ಞೂ
ಸೊ ಎಲ್ಲೋ ರಕ್ತಗತವಾಗಿ ಆ ಬರೆಯೋ ಒಂದು ಕಲೆ ಇತ್ತು.
ಹ್ಞೂ ಹ್ಞೂ ದೇವರನ್ನೇನು ಡೈಲಿ ನಾವು ಪೂಜೆ ಮಾಡೋದಿಲ್ಲ, ಆದರೆ ಬೆಳಿಗ್ಗೆ ದೇವ್ರ ಹಾಡು ಬಿಟ್ಟು ಭಕ್ತಿಗೀತೆ ಬಿಟ್ಟು ಬೇರೆ ಯಾವರ ಹಾಡು ಬಂದ್ಬಿಟ್ರೆ ಇರಿಟೇಷನ್ ಆಗೋದು ನಮ್ಮ ತಂದೆಗೂ ಕೂಡ.
ಶಾಸ್ತ್ರೋಕ್ತವಾಗಿ ಶಾಸ್ತ್ರೀಯ ಸಂಗೀತವನ್ನು ಆರಾಧಿಸೋರು, ಪೂಜಿಸೋರು, ಅವ್ರು ಬೇರೆ ಸಂಗೀತ ಯಾವುದನ್ನು ಒಪ್ತಾ ಇರಲಿಲ್ಲ.
ಓಕೆ.
ಹಾಸ್ಪಿಟಲ್ಗೆ ತಂದು ಒಬ್ಬ ಪೇಷಂಟಿನ ಎದುರುಗಡೆ ಅದನ್ನು ಸೆಟಪ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಅವನಿಗೆ ಕೇಳಿಸ್ತಾರೆ ಅದನ್ನು. ಅವನು ಕೋಮಾದಲ್ಲಿರ್ತಾನೆ, ಬಟ್ ಕೊನೆ ರಾಗ ಬರೋ ಅಷ್ಟೊತ್ತಿಗೆ ಅವನು ಸ್ಪಂದಿಸ್ತಾನೆ.
ಹ್ಞೂ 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 ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಹೊಸ ಪುಸ್ತಕದಲ್ಲಿ ನಾವು ಹೊಸ ಪುಸ್ತಕಗಳನ್ನ, ಅಂದರೆ ಇತ್ತೀಚೆಗೆ ಕೆಲವೊಂದು ತಿಂಗಳುಗಳ ಹಿಂದೆ ಪಬ್ಲಿಷ್ ಆಗಿರುವಂಥ ಪುಸ್ತಕಗಳನ್ನ ತೆಗೆದುಕೊಂಡು ನಿಮಗೆ ಪರಿಚಯ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಸೊ ಇವತ್ತಿನ ಈ ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ನನ್ನ ಎದುರುಗಡೆ ಇರುವಂಥ ಪುಸ್ತಕ ಯಾವುದು ಅಂತಂದರೆ ಅದರ ಹೆಸರೇ ಬಹಳ ವಿಶಿಷ್ಟವಾಗಿದೆ. ಅದು prahara ಹಾಡುವ ಗಡಿಯಾರ ಅಂತ. prahara ಹಾಡುವ ಗಡಿಯಾರ. ಈ ಇದನ್ನು ಬರೆದಂಥ ಲೇಖಕರು ಯಾರು ಅಂದರೆ ಇದು ಇನ್ನೂ ವಿಶೇಷ ಅಂತ ನಿಮಗನ್ಸುತ್ತೆ. ಯಾಕೆಂದರೆ ಇದನ್ನು ಬರೆದಂಥವರು ಒಬ್ಬ ವೃತ್ತಿಪರ ಬರಹಗಾರರಲ್ಲ. ಅವರು ಬರೆದದ್ದು ನಾನು ಇದಕ್ಕಿಂತ ಮುಂಚೆ ಓದಿರಲಿಲ್ಲ. ಅವರು ಬೇರೆ ಯಾರಲ್ಲ, ಕನ್ನಡದ ಪ್ರಖ್ಯಾತ ಕೊಳಲು ವಾದಕ, ಜಗತ್ತಿನಾದ್ಯಂತ ತಮ್ಮ ಕೊಳಲು ವಾದನದ ಮೂಲಕ ಅಭಿಮಾನಿಗಳನ್ನು ಸೃಷ್ಟಿಸಿಕೊಂಡಿರುವಂಥ ಕೊಳಲು ವಾದಕರು, ಸಂಗೀತ ನಿರ್ದೇಶಕರು, ತಮ್ಮದೇ ಆದ ಬ್ಯಾಂಡನ್ನು ಹೊಂದಿರುವಂಥವರು ಆಗಿರುವಂಥ ನಮ್ಮ ಪ್ರೀತಿಯ ಪ್ರವೀಣ್ ಗೋಡ್ಖಿಂಡಿಯವರು. ಸೊ prahara ಹಾಡುವ ಗಡಿಯಾರ. ಸೊ ಬನ್ನಿ ಹಾಗಾದರೆ ನಾವು ಸ್ವಾಗತಿಸೋಣ ಇದರ ಲೇಖಕರಾಗಿರುವಂಥ ಪಂಡಿತ್ ಪ್ರವೀಣ್ ಗೋಡ್ಖಿಂಡಿಯವ್ರನ್ನ. ಸರ್ ನಮಸ್ಕಾರ ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಗೌರೀಶ್ ಅವರೇ, ಧನ್ಯವಾದ.
Thank you. So ನಾನು ಪ್ರವೀಣ್ ಅವ್ರ ಜೊತೆಗೆ ಇದಕ್ಕಿಂತ ಮುಂಚೆ ಟಿ ವಿ ನೈನಲ್ಲಿದ್ದಾಗ ಪ್ರೇಮ ಪಲ್ಲವಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೆ, ಇವ್ರದ್ದು ಮತ್ತು ಇವ್ರ ಮಿಸ್ಸಸ್ದು. ಅದಾದಮೇಲೆ ಭಾಳ ದಿನಗಳ ನಂತರ ನಾವು ಭೇಟಿ ಆಗಿರಲಿಲ್ಲ, ಬಟ್ ಫೋನಲ್ಲಿ ಹಿಂಗೆ ನಾವು ಟಚಲ್ಲಿದ್ವಿ. ಆದರೆ ನನಗೆ ಅವ್ರ ಹಾಡುಗಳು, ಅವರ ವಾದನವನ್ನು, ಅವರ ಕೊಳಲು ವಾದನ ಕೇಳ್ತಾನೆ ಇದ್ದೀನಿ ನಾನು ಅವಾಗಿಂದ ಕೂಡ. ಅವರು, ಅವ್ರ ತಂದೆಯವರು, ಅವ್ರ ಮಗ, ಮೂರು ಜನ ಕೊಳಲು ವಾದವನ್ನು ಮಾಡ್ತಾಯಿದ್ರು. ಈಗ ಇವರು ಮತ್ತು ಇವ್ರ ಮಗ ಇಬ್ಬರು ಅದನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಆದರೆ ನಂಗೆ ಆಶ್ಚರ್ಯ ಆಗಿದ್ದು ಪುಸ್ತಕ ಬರೆದಿದ್ದಾರೆ ಅಂಥೇಳಿ. ಸೊ prahara ಹಾಡುವ ಗಡಿಯಾರ, ಸರ್ ಏನು ಸರ್ ಇದು prahara ಹಾಡುವ ಗಡಿಯಾರ?
ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ prahara ಅಂದರೆ ಪ್ರತಿಯೊಂದು ಗಂಟೆಗೂ, ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಎಂಟು ಪ್ರಹರದಲ್ಲಿ ವಿಂಗಡಿಸಿದ್ದಾರೆ.
ಹ್ಞೂ ಹ್ಞೂ
ಮೂರು ಮೂರು ತಾಸಿನ ಒಂದೊಂದು prahara.
Okay okay ಹ್ಞೂ ಹ್ಞೂ
ಸೊ ಎಂಟು ಪ್ರಹರದಲ್ಲೂ ಬೇರೆ ಬೇರೆ ರಾಗಗಳಿದೆ. ಸೊ ಬೆಳಗಿನ prahara, ಮೊದಲನೇ prahara ಶುರುವಾಗೋದೇ ಆರು ಗಂಟೆಯಿಂದ, ಆರರಿಂದ ಒಂಬತ್ತು ಮೊದಲನೇ prahara, ಒಂಬತ್ತರಿಂದ ಹನ್ನೆರಡು ಎರಡನೇ prahara, ಹೀಗೆ ದಿನದ ನಾಲ್ಕು prahara, ರಾತ್ರಿಯ ನಾಲ್ಕು prahara.
ಓ ಹೋ ಹೋ
ಸೊ ಪ್ರತಿಯೊಂದು ಪ್ರಹರಕ್ಕೂ ಅಂದರೆ ಆ ಮೂರು ತಾಸಿನಲ್ಲಿ ಸುಮಾರಷ್ಟು ರಾಗಗಳು ಆ ಸಮಯದಲ್ಲಿ ನುಡಿಸ್ಬೇಕು, ಹಾಡಬೇಕು ಅನ್ನುವಂಥ ಒಂದು ಶಾಸ್ತ್ರ ಇದೆ.
ಅದು ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಕಾರಣಾಂತರಗಳಿಂದ ಕೆಲವರು ಅದನ್ನು ಪಾಲಿಸ್ಕೊಂಡು ಬಂದಿದ್ದಾರೆ. ಹೆಚ್ಚು ಕಮ್ಮಿ ಹಿಂದೂಸ್ತಾನಿ ಸಂಗೀತದವರು ನಾವೆಲ್ಲ ಪಾಲಿಸ್ಕೊಂಡು ಬಂದಿದ್ದೀವಿ. ಬಟ್ ಅದರಿಂದ ಒಂದು ಡಿಸ್ಅಡ್ವಾಂಟೇಜ್ ಆಗಿರೋದು ಏನಂದರೆ, ನಮ್ಮ ಹೆ ಬಹುತೇಕ ಕಾರ್ಯಕ್ರಮಗಳು ಸಾಯಂಕಾಲ ಇರೋದ್ರಿಂದ ಬೆಳಗಿನ ರಾಗಗಳು, ಮಧ್ಯಾಹ್ನ ರಾಗಗಳು, ಮಧ್ಯರಾತ್ರಿಯ ರಾಗಗಳು ಅಥವಾ ಬೆಳಗಿನ ಜಾವನದ ರಾಗಗಳು ಇವು ಯಾವ ಜನರ ಕಿವಿ ಮೇಲೆ ಹೆಚ್ಚು ಬೀಳ್ತಾ ಇಲ್ಲ,
ಹೌದು, ಅದು ಬಿದ್ದರೂ ಬೆಳಗಿನ ಜಾವ ಬೀಳೋದಿಲ್ಲ, ಬೇರೆ ಟೈಮಿಗೆ ಬೀಳ್ತಾವೆ.
ಬೇರೆ ಟೈಮಿಗೆ ಬೀಳುತ್ತೆ.
ಕರೆಕ್ಟ್.
ಸೊ ಇದರಲ್ಲಿ ಇದರ ಇದರ ಜೊತೆಗೆ ಇನ್ನೊಂದು ಒಂದು ನಂಬಿಕೆ ಏನು ಅಂದರೆ, ಈ ಸಮಯದಲ್ಲಿ ಆ ರಾಗವನ್ನು ಕೇಳಿದರೆ ಅಥವಾ ಹಾಡಿದರೆ ಅದರ ಪರಿಣಾಮ ಮನಸ್ಸಿನ ಮೇಲೆ, ಒಬ್ಬ ಮನುಷ್ಯನ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ.
ಓಕೆ,
ರೋಗ ನಿವಾರಕ ಶಕ್ತಿ ಇರೋದು ಅಲ್ಲಿ ಅಂತ ಒಂದು ಆಲೋಚನೆ, ಒಂದು ಥಿಯರಿ.
ಆ ಪರ್ಟಿಕ್ಯುಲರ್ ರಾಗವನ್ನು ಆ ಪರ್ಟಿಕ್ಯುಲರ್ ಟೈಮಲ್ಲಿ ಕೇಳಿದಾಗ.
ಆ ಟೈಮಲ್ಲಿ ಕೇಳಿದ್ರೆ ಅದಕ್ಕೆ ರೋಗ ನಿವಾರಣೆ ಗುಣ ಇದೆ ಅಂತ. ಸೊ ಈ ಈ ಶಾಸ್ತ್ರವನ್ನು ಬಹಳ ಬಲವಾಗಿ ನಂಬಿರುವಂಥ ಒಬ್ಬ ಗಾಯಕ ಇದನ್ನು ಮನೆ ಮನೆಗೂ ಇದನ್ನು ತಲುಪಿಸ್ಬೇಕು. ಅಂದರೆ ರಾಗ has the power to heal, to nurture, to inspire ಅಂತ ಅವ್ನು ನಂಬಿರ್ತಾನೆ. ಸೊ ಐವತ್ತು ಅರವತ್ತರ ದಶಕದಲ್ಲಿ ಇರುವಂಥ ಈ ಗಾಯಕ, ಒಂದು ಹಳ್ಳಿ, ಉತ್ತರ ಕರ್ನಾಟಕದ ಒಂದು ಹಳ್ಳಿಯಲ್ಲಿರುವಂಥ ಒಬ್ಬ ಅದ್ಭುತವಾದ ಗಾಯಕ, ಅವನು ಈ ಶಾಸ್ತ್ರ ನಮ್ಮ ತಲೆ ಎಷ್ಟೋ ನಮ್ಮ ತಲೆ ತಲಾಂತರದಿಂದ ಬಂದಿರುವಂಥ ಇದು ಬಹಳ ದೊಡ್ಡ ಒಂದು ಆಸ್ತಿ. ಈ ಶಾಸ್ತ್ರ ಮನೆ ಮನೆಗೂ ತಲುಪಬೇಕು ಅಂದರೆ ಚಿಕ್ಕ ಮಗುವಿಂದ ಹಿಡ್ಕೊಂಡು ವಯಸ್ಕರವರೆಗೂ ಎಲ್ರಿಗೂ ಇದು ಅನ್ವಯಿಸುತ್ತೆ, ಎಲ್ರಿಗೂ ಒಂಥರ ಪ್ರೇರಣಾ ಪ್ರೇರಣಾದಾಯಕವಾಗಿರುತ್ತೆ ಅನ್ನೋಕ್ಕೋಸ್ಕರ ಮನೆ ಮನೆಗೂ ತಲುಪಿಸೋದು ಹೇಗೆ? ಅದಕ್ಕೆ ಅವನು ಒಂದು ಆವಾಗಿನ ಸಮಯದಲ್ಲಿ ಒಂದು ಯೋಚನೆ ಮಾಡ್ತಾನೆ, ಮನೆ ಎಲ್ಲ ಮನೆಗಳಲ್ಲೂ ಒಂದು ಹಾಡುವ ಗಡಿಯಾರ ಇದ್ದರೆ ಅದು ಕರೆಕ್ಟ್ ಕರೆಕ್ಟ್ ಬೆಳಿಗ್ಗೆ ಆರು ಗಂಟೆ ಆದ ತಕ್ಷಣ ಆರು ಗಂಟೆಯ ರಾಗ, ಏಳು ಗಂಟೆ ಆದ ತಕ್ಷಣ ಏಳು ಗಂಟೆಯ ರಾಗ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಯ ರಾಗ, ಈ ಥರ ಅದು ಕೆಲವೇ ನಿಮಿಷ, ಮೂರು ನಿಮಿಷನೇ ಬರಲಿ, ಬಟ್ ಆ ಸಮಯದಲ್ಲಿ ಆ ರಾಗಗಳು ಕಿವಿ ಮೇಲೆ ಬೀಳ್ತಾ ಇದ್ದರೆ ವಾತಾವರಣ ಎಲ್ಲ ಅದ್ಭುತವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸುಸಂಸ್ಕೃತ ಸಮಾಜ ಕಟ್ಟುವಲ್ಲಿ ಬಹಳ ಒಂದು ದೊಡ್ಡ ಕೆಲಸ ಆಗತ್ತೆ ಅಂತ ಅವ್ನು ನಂಬಿರ್ತಾನೆ. ಸೊ ಹಾಗಾಗಿ prahara ಹಾಡುವ ಗಡಿಯಾರ
ಸೊ ಇದು ಆ ಒಂದು ಸಂಗೀತಗಾರನ ಬಗ್ಗೆ ಮತ್ತು ಆತನ ಆತ ಇನ್ವೆಂಟ್ ಮಾಡಿರುವಂಥ ಹಾಡುವ ಗಡಿಯಾರದ ಕುರಿತಾದ ಒಂದು ಕಾದಂಬರಿ.
ಕಾದಂಬರಿ. ನಿಜ.
ಎಸ್ ಎಸ್ ಬ್ಯೂಟಿಫುಲ್. ನನಗೆ ಇದನ್ನು ಈ ಕಾದಂಬರಿ ನಾನು ಓದಿಲ್ಲ, ಆದರೆ ಇದರಲ್ಲಿ ಇದ್ರ ಬಗ್ಗೆ ಯಾರೆಲ್ಲ ಬರೆದಿದ್ದಾರೆ ಅಂತ ನಾನು ನೋಡಿದರೆ ನನಗೆ ಆಶ್ಚರ್ಯ ಆಯಿತು. ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು, ಜಯಂತ್ ಕಾಯ್ಕಿಣಿಯವರು, ಪಂಡಿತ್ ವಿನಾಯಕ್ ತೊರ್ವಿಯವರು, ಬಿ ವಿ ಶ್ರೀನಿವಾಸ್ ಅವರು, ಯಶವಂತ ಸರ್ದೇಶ್ ಪಾಂಡೆ ಅವರು, ನಿರ್ದೇಶಕ ಪಿ ಶೇಷಾದ್ರಿ ಅವರು, ಇನ್ನೊಬ್ಬ ಲೇಖಕ ನಿರ್ದೇಶಕರಾಗಿರುವ ಎಸ್ ಸುರೇಂದ್ರನಾಥ್ ಅವರು, ಜೋಗಿ ಅವರು, ಹೀಗೆ ಸಾಕಷ್ಟು ಜನ ಮುನ್ನುಡಿಗಳನ್ನ ಬರೆದು ಇದನ್ನು ಬಹಳ ತಮ್ಮದೇ ಆದ ರೀತಿಯಲ್ಲಿ ಅದನ್ನು ಅದನ್ನು ಚರ್ಚಿಸಿದ್ದಾರೆ ಮತ್ತು ಅದನ್ನು ಪ್ರಶಂಸಿಸಿದ್ದಾರೆ. ಹೀಗಾಗಿ ನನಗೂ ಕೂಡ ಇದ್ರ ಬಗ್ಗೆ ಒಂದು ಕುತೂಹಲ ಕ್ರಿಯೇಟ್ ಆಗಿ ನಾನು ಓದಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಖಂಡಿತ ಅಂತ ಅನ್ಸುತ್ತೆ, ಓದಬೇಕು ಅಂತ ಅನ್ಸುತ್ತೆ ಅಂತ ಅನ್ಕೋತೀನಿ. ಆದರೆ ನನಗೆ ಕುತೂಹಲ ಏನಂತಂದರೆ, ಒಬ್ಬ ಸಂಗೀತಗಾರರಿಗೆ ಬರಿಬೇಕು ಅಂತ ಅನ್ಸೋದು ಯಾವಾಗ ಅಂತ?
ಅಂದರೆ ಇದಕ್ಕೆ
ಯಾಕೆ ಅಂತಂದ್ರೆ ಈ ಪ್ರಶ್ನೆ ಬರುತ್ತಂದ್ರೆ, ನೀವು ಎಲ್ಲವನ್ನೂ ನಿಮ್ಮ ಸಂಗೀತದ ಮೂಲಕ ಹೇಳ್ಬಿಟ್ಟಿರ್ತೀರಿ, ಬಟ್ ಏನೋ ಉಳಿದಿರುತ್ತೆ ಬಹುಶಃ ಇನ್ನೊಂದು ಮಾಧ್ಯಮ ಬೇಕಂತ ಅನ್ಸುತ್ತೆ ಅಂತ ನಂಗೆ ಅನ್ಸುತ್ತೆ. ಯಾ ಹ್ಞೂ
ಅದು ನಿಜಾನೇ. ಬಟ್ ಅದಕ್ಕೆ ಬಹಳ ಮುಖ್ಯವಾದ ಕಾರಣ, ಈ ಪುಸ್ತಕ ಹೊರಬರಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಕೋವಿಡ್. ಆ ಕೋವಿಡ್ ಆದ ಸಮಯದಲ್ಲಿ ಒಂದು ಒಂದೂವರೆ ವರ್ಷ ನಮಗೇನೂ ಕೆಲಸಗಳಿರಲಿಲ್ಲ, ಹೊರಗಡೆ ಹೋಗೋಕ್ಕಿರಲಿಲ್ವಲ್ಲ.
ಕರೆಕ್ಟ್.
ಆ ಸಮಯವನ್ನು ಹೇಗೆ ಉಪಯೋಗ ಮಾಡಬೇಕು ಅಂತ ಅನ್ಕೋ ಯೋಚನೆ ಮಾಡಿದಾಗ ಈ ಥರದ ಯೋಚನೆಗಳು ನನಗೆ ಅವಾಗವಾಗ ಬರ್ತಾಯಿತ್ತು, ಏನೋ ಐಡಿಯಾಸ್ ಬರ್ತಾಯಿತ್ತು.
ಹ್ಞೂ
ಬಟ್ ಅದು ನಾನು ಕೆಲವು ನಮ್ಮ ಮಿತ್ರರು ಅವ್ರ ಜೊತೆ ಹಂಚ್ಕೊಂಡು ಸುಮ್ಮನೆ ಆಗ್ತಾಯಿದ್ದೆ.
ಹ್ಞೂ ಹ್ಞೂ
ಬಟ್ ಆ ಕೋವಿಡ್ ಸಮಯದಲ್ಲಿ ನಾನು ಸುಮಾರಷ್ಟು ವೆಬ್ ಸೀರೀಸ್ಗಳನ್ನ ನೋಡಿದೆ.
ಹ್ಞೂ
ಅಲ್ಲಿ ಬರ್ತಿರ್ತಕ್ಕಂಥ ಸಂದೇಶಗಳನ್ನ ನೋಡಿದಾಗ ಅದು ನಮ್ಮ ಸಂಸ್ಕೃತ, ನಮ್ಮ ಏನು ನಮ್ಮ ಪರಂಪರೆ ಇದೆ, ಅದರಿಂದ ಎಷ್ಟೋ ದೂರವಾಗಿ ಬೇರೆ ಥರದ್ದೇ ಕತೆಗಳು ಬರ್ತಾಯಿತ್ತು.
ಹೌದು.
ಸೊ ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ ಪ್ಲಸ್ ಅದರಲ್ಲಿರುವಂಥ ಈ ಥರ ವ್ಯಾಲ್ಯೂ ಬೇಸ್ಡ್ ಇನ್ಫಾರ್ಮೇಷನ್ನ ಯಾಕೆ ಹಂಚ್ಕೋಬಾರ್ದು ಜನಕ್ಕೆ ಅಂತ ಅನ್ನಿಸ್ದಾಗ ನಾನು ಓ ಟಿ ಟಿಗೆ ಬರಿಬೇಕು, ಒಂದೇನೋ ಒಂದು ವೆಬ್ ಸೀರೀಸ್ ಬಂದರೆ ಚೆನ್ನಾಗಿರುತ್ತೆ ಈ ಈ ಥರದ್ದು ಒಂದು ಅಂತ ಅಂದ್ಕೊಂಡು ಬರೆಯೋಕ್ಕೆ ಶುರು ಮಾಡಿದೆ. ಅದು ಕಾರಣಾಂತರಗಳಿಂದ ಅದಾಗಲಿಲ್ಲ. ಬಟ್ ಈ ಕಥೆಯನ್ನು ನಾನು ನಮ್ಮ ಕೆಲವು ಸಿನಿಮಾಗೆ ಸಂಬಂಧಪಟ್ಟಿರೋ ಫ್ರೆಂಡ್ಸಿಗೆ ಹೇಳಿದಾಗ ನೀವು ಇದನ್ನು ಕಾದಂಬರಿ ರೂಪದಲ್ಲಿ ಬರೆದ್ಬಿಡಿ ಅಂದರು. ತಮಾಷೆ ಅಂದರೆ ನಾನು ಆ್ಯಕ್ಚುಲಿ ಕನ್ನಡದಲ್ಲಿ ಯಾವತ್ತೂ ಬರದೇ ಇಲ್ಲ.
ಓಕೆ. ಹ್ಞೂ
ಯಾಕಂದರೆ ನಾನು ಮೂಲತಃ ಧಾರವಾಡದವನಾದ್ರೂ ನಾ ಬೆಳೆದದ್ದೆಲ್ಲ ಹೈದರಾಬಾದು, ದಿಲ್ಲಿ, ಗೋವಾ. ಹೀಗಾಗಿ ಕನ್ನಡದ ಜೊತೆ ಅಷ್ಟೊಂದು ನಂದು ಸಂಪರ್ಕ ಇರಲಿಲ್ಲ.
ಓಕೆ ಓಕೆ
ಮನೆ ಆ ಮಾತೃಭಾಷೆ ಕನ್ನಡ, ಮನ್ಯಾಗ ಧಾರವಾಡ ಕನ್ನಡನ ಮಾತಾಡ್ತೀವಿ, ಧಾರವಾಡದ ಜೊತೆ ನಂಟಿತ್ತು, ಆದರೆ ಈ ಸಾಹಿತ್ಯದ ಅಷ್ಟೊಂದು ನಂಟಿರಲಿಲ್ಲ. ಇನ್ಫ್ಯಾಕ್ಟ್ ಅ ಆ ಇ ಬರ್ಲಿಕ್ಕೆ ಕಲ್ತದ ಏಯ್ತ್ ಸ್ಟ್ಯಾಂಡರ್ಡ್ನಾಗ ನಾನು. ಸೊ ಕನ್ನಡದಾಗ ಬರೆಯೋ ಪ್ರಶ್ನೆನೇ ಇರಲಿಲ್ಲ. ಸೊ ನಾನು ಇಂಗ್ಲೀಷ್ನಾಗ ಬರೆದೆ ಅದನ್ನ, because ಅದನ್ನು ನಾನು ಹಿಂದಿ ಒಳಗೆ ಓ ಟಿ ಟಿ ಕೊಡೋಣ ಅಂತ ಹೇಳಿ. ಬಟ್ ಇಂಗ್ಲೀಷ್ನಾಗ ಬರೆದೆ. ಆಮೇಲೆ ಹಿಂಗೆ ನಾನು ಜಯಂತ್ ಕಾಯ್ಕಿಣಿ ಅವ್ರು ಕೇಳಿದೆ, ಹಿಂಗೆ ಇಂಗ್ಲೀಷ್ನಾಗ ಬರ್ದೇನಿ ಒಂದು ಕತೆ, ಕಾದಂಬ ಅದನ್ನು ಕಾದಂಬರಿ ಮಾಡಬೇಕು ಅಂತ, ನಿಮ್ಮ ಹತ್ರ ಯಾರು ಜೂನಿಯರ್ ರೈಟರ್ಸು ಅಥವಾ ನಿಮ್ಮ ಶಿಷ್ಯರು ಯಾರು ಇದ್ದರೆ ಒಂದು ಸಜೆಸ್ಟ್ ಮಾಡಿರಿ ಅದನ್ನ ಅನುವಾದ ಮಾಡಲಿಕ್ಕೆ. ಏ ಹುಚ್ಚ, ನೀನೇ ಅನುವಾದ ಮಾಡು, ನೀ ಹೆಂಗೆ ಮಾತಾಡ್ತಿ ಹಂಗೆ ಬರೀ, ಏನು ತಪ್ಪದ ಅದ್ರೊಳಗೆ, ಅದು ಹಿಂಗೆ ಇರಬೇಕು ಅಂತ ಏನಿಲ್ಲ ಅಲ್ಲ ಭಾಷಾ, ಅಥವಾ ಹಿಂಗೆ ನಿನ್ನ ನಿನ್ನ ಮನಸ್ಸಿನಾಗ ಹೆಂಗೆ ಬರ್ತದೆ ನಿನ್ನ ಭಾವನೆ, ನೀ ಈಗ ಹೆಂಗೆ ಹೇಳಲಿಕತ್ತಿ ಕಥೆ ಹಂಗೆ ಬರೀ ಅಂದರು.
ಹ್ಞೂ
ಒಂದು ಧೈರ್ಯ ತುಂಬಿದ ಕೂಡ ಸರಿ ಆಯಿತು. ಆಮೇಲೆ ನಾ ಆವಾಗ ಡಿಸೈಡ್ ಮಾಡಿದೆ ಧಾರವಾಡ ಕನ್ನಡದಾಗ ಬರೆದ್ರೆ, ಯಾಕಂದ್ರೆ ನನ್ನ ಕ್ಯಾರೆಕ್ಟ್ರು ಅಲ್ಲಿದು.
ಹ್ಞೂ ಹ್ಞೂ ಹ್ಞೂ
ಸೊ ಉತ್ತರ ಕರ್ನಾಟಕದ ಭಾಷಾದಾಗ ಅವ್ರು ಮಾತಾಡಿದ್ರು. ಆಮೇಲೆ ಸಂಗೀತದಾಗ ಬರೋ ಪದಗಳನ್ನ ಅಲ್ಲಿ ಕೆಳಗಡೆ ಅದರ ಅರ್ಥ ಕೊಟ್ರು. ಬಾಕಿ ನೆರೇಟಿವ್ ಎಲ್ಲನೂ ಯೂಶ್ವಲ್ ಗ್ರಾಂಥಿಕ ನಮ್ಮ ಭಾಷಾ ನಾವು ಯೂಶ್ವಲಿ ಏನು ಬುಕ್ನಾಗ ಬಳಸ್ತೀವಿ ಅದೇ ರಾ ಇಟ್ಕೊಂಡಿದ್ದು. ಸಂಭಾಷಣೆ ಮಾತ್ರ ಉತ್ತರ ಕರ್ನಾಟಕದ ಇಟ್ಕೊಂಡೆ.
ಉತ್ತರ ಭಾಷೆ.
ಸೊ ಬರೀಲಿಕ್ಕೆ ಚಾಲೂ ಮಾಡಿದಾಗ ಮೊದಲು ನನಗೆ ಅಷ್ಟು ಕಷ್ಟ ಆಯಿತು. ಬಟ್ ಎಲ್ಲೋ ಒಂದು ಕಡೆ ನಮ್ಮ ತಂದೆಯವರ ಅಜ್ಜ ಅವ್ರು ಲೇಖಕರಿದ್ದರು.
ಹೌದಾ?
ಹ್ಞೂ ಪ್ರತಿಭಾಂಕುರ ಅಂತ ಹೆಸರಿನಲ್ಲಿ ಅವ್ರು ಬರಿತಾ ಇದ್ರು.
ಯಾರು? ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಆರತಿ ಹಾಡುಗಳು, ಆಮೇಲೆ ಅಕ್ಕಿ ಕುಟ್ಟುವಾಗ ಮಾಡುವಂಥ ಹಾಡುಗಳು, ಆ ಥರ ಹಾಡುಗಳು ಅಂದರೆ ಸಿನಿಮಾ ಧಾಟಿಗೆ ಕನ್ನಡದ ಗೀತೆಗಳನ್ನ ಬರೆದು ಆ ಧಾರವಾಡದ ಸುತ್ತಮುತ್ತಲ ಎಲ್ಲ ಕಡೆನೂ ಅವೇ ಇವ್ ಇವತ್ತಿಗೂ ಪಾಪ್ಯುಲರ್ ಅವು ಭಾಳಷ್ಟು ಆರತಿ ಗೀತೆಗಳು.
ಓಹೋ ಹೋ.
ಅದಾದಮೇಲೆ ನಮ್ಮ ಚಿಕ್ಕಪ್ಪನೂ ಬರೀತಾರೆ. He is a very good author, Girish Kulkarni ಅಂತ, ಧಾರವಾಡದಾಗಿರ್ತಾರೆ.
Girish Kulkarni, okay okay.
ನಮ್ಮ ತಂದೆನೂ ಬರೀತಾರೆ, ಬರೀತಿದ್ರು. ಅವ್ರು ನಾಟಕ ಬರೆದು ನಿರ್ದೇಶನ ಮಾಡ್ಯಾರ, ಪಂಡಿತ್ ವೆಂಕಟೇಶ್ ಗೋಡ್ಖಿಂಡಿಯವರು.
ವೆಂಕಟೇಶ್, ಪಂಡಿತ್ ವೆಂಕಟೇಶ್ ಕುಲಕರ್ಣಿ ಗೋಡ್ಖಿಂಡಿ ಅವರು. ಹ್ಞೂ
ಸೊ ಎಲ್ಲೋ ರಕ್ತಗತವಾಗಿ ಆ ಬರೆಯೋ ಒಂದು ಕಲೆ ಇತ್ತು ನಂಗೆ ಅನ್ನಿಸ್ತದೆ.
ಹ್ಞೂ ಹ್ಞೂ
ಅದು ಸುಪ್ತವಾಗಿ ಅಡಗಿತ್ತು. ಅದು ಈ ಸಮಯ ಬಂದ ತಕ್ಷಣ ಅದು ಹೊರಗೆ ಬಂತು. ಕೆಲವು ಪ್ರ ಶಬ್ದಗಳನ್ನು ನಾನು ಅದರ ಅರ್ಥ ಹುಡುಕ್ಬೇಕಾಯ್ತು, ಅಂದ್ರೆ ಅದಕ್ಕೆ ಕರೆಕ್ಟ್ ಯಾವುದು ಫಿಟ್ ಆಗ್ತದೆ ನೋಡಲಿಕ್ಕೆ. ಸೊ ಸ್ವಲ್ಪ ಅಧ್ಯಯನ ಮಾಡಲಿಕ್ಕೂ ಸಿಕ್ತು. ಸೊ ಪ್ರಾರಂಭದಲ್ಲೇ ಹೇಳ್ದಂಗೆ I have to thank Covid. ಅದರಿಂದ ನನಗಿದಷ್ಟು ಒಂಥರ ಅವಲೋಕನ ಮಾಡ್ಕೊಳ್ಳಿಕ್ಕಾಯ್ತು ಎಲ್ಲ. ಅಂದರೆ ನನ್ನ ಮನಸ್ಸಿನಾಗ ಇದ್ದದ್ದು ಕೆಲವು ವಿಚಾರಗಳೇನಿತ್ತು, ನಾನು ಈ ಈ ಈ ಶಾಸ್ತ್ರದ ಬಗ್ಗೆ ಇದ್ರೊಳಗೇನು ನಾನು ಪ್ರಸ್ತಾಪ ಮಾಡೇನಿ, ನಾನು ಸಂಪೂರ್ಣವಾಗಿ ನಾನು ನಂಬುತ್ತೇನೆ ಅಂತನೂ ಅಲ್ಲ. ಆ ಕ್ಯಾರೆಕ್ಟರ್ ಆಗಿನ ಸಮಯದ ಇದ್ದ ಗುರುಗಳು, ಸಂಗೀತಗಾರರು ಹೇಗೆ ಯೋಚನೆ ಮಾಡ್ತಿದ್ರು ಅನ್ನೋದನ್ನು ನಾನು ಮುಂದೆ ತರಲಿಕ್ಕೆ ಪ್ರಯತ್ನ, ಹೀಗೂ ಇತ್ತು ಒಂದು ಕಾಲ ಅಂತ ಒಂದು ಕಂಪ್ಯಾರಿಸನ್ ಇರಲಿ ಅಂತ ಮಾಡಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಸಾಕಷ್ಟು ಪ್ರಶ್ನೆಗಳು ನನಗೆ ಬರುತ್ತೆ. ಅಲ್ಲ, ಶಾಸ್ತ್ರಿ ಅವರು ಭಾಳ ಶಾಸ್ತ್ರ ಶಾಸ್ತ್ರೋಕ್ತವಾಗಿ ಶಾಸ್ತ್ರೀಯ ಸಂಗೀತವನ್ನು ಆರಾಧಿಸೋರು, ಪೂಜಿಸೋರು, ಅವ್ರು ಬೇರೆ ಸಂಗೀತ ಯಾವುದನ್ನು ಒಪ್ತಾ ಇರಲಿಲ್ಲ.
ಓಕೆ ಓಕೆ ಓಕೆ.
ನಾನು ನಾ ಹಾಗಲ್ಲ, ನಾ ಎಲ್ಲ ಸಂಗೀತವನ್ನು ಪ್ರೀತಿಸ್ತೀನಿ. ಯಾಕೆಂದ್ರೆ ನಂದೇ ಫ್ಯೂಷನ್ music ಇದೆ. ನಾನು ಸಿನಿಮಾ ಸಂಗೀತಕ್ಕೂ ಕೂಡ ನಾನು ಸಂಗೀತ ನಿರ್ದೇಶನ ಮಾಡಿದ್ದೀನಿ. ಸೊ ಎಲ್ಲ ಥರದ ಸಂಗೀತ, ರಾಕ್ music ಜೊತೆ ಅವ್ರ ಜೊತೆ ಕೂಡ ನಾನು ಜುಗಲ್ಬಂದಿಗಳನ್ನ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನ್ನ ನಾನು ನಾನು ವೈಯಕ್ತಿಕವಾಗಿ ಯೋಚನೆ ಮಾಡೋದು ಬೇರೆ, ಬಟ್ ಆ ಕ್ಯಾರೆಕ್ಟರ್ ಹೇಗೆ ಯೋಚನೆ ಮಾಡಿ ಮಾಡ್ಬೋದಿತ್ತು ಆ ಸಮಯದಲ್ಲಿ ಅನ್ನೋ ಒಂದು ಪ್ರಯತ್ನ ಇಲ್ಲಿ ಮಾಡಿದ್ದೀನಿ. ಆಮೇಲೆ ಜನರಿಗೆ ಅದು ಬರೀ ಒಂದು ಸಂಗೀತದ ಒಂದು ಏನಂತಾರ ನೀವು ಒಂದು ಸಂಗೀತಕ್ಕೆ ಸಂಬಂಧಪಟ್ಟದ್ದೇ ಒಂದು ಒಂದು ಅವರ ವಿದ್ಯಾರ್ಥಿಗಳಿಗೆ ಒಂದು ಏನು ರೆಫರೆನ್ಸ್ ಬುಕ್ ಆಗೋ ಥರ ಬೇಡ, ಆಗೋದು ಬೇಡ ಅನ್ನೋಕ್ಕೋಸ್ಕರ ಅದನ್ನು ಒಂದು ಕಾದಂಬರಿ ರೂಪದಲ್ಲಿ ಇರಲಿ ಅನ್ನೋ ಅನ್ನೋ ನಿಟ್ಟಿನಲ್ಲಿ ಒಂದು ಲವ್ ಸ್ಟೋರಿ, ಎಲ್ಲೋ ಒಂದು ಕಡೆ ಈರ್ಷೆ ಅಂತ ಬೇರೆ ಬೇರೆ ಎಮೋಷನ್ಸ್, ಹ್ಯೂಮನ್ ಎಮೋಷನ್ಸ್ ನಾವೇನು ಜೀವನದಲ್ಲಿ ನೋಡ್ತೀವಿ ಅದನ್ನು ಎಲ್ಲ ಇದನ್ನು ಸೇರಿಸಿ ಒಂದು ಟ್ರ್ಯಾಜಡಿ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಬೇರೆ ಬೇರೆ ಥರ ಹೇಗೆ ಬಿಹೇವ್ ಮಾಡ್ತಿದ್ರು ಅನ್ನೋದು, ಅದಷ್ಟು ಆ ಎಲ್ಲ ಎಮೋಷನ್ಸನ್ನು ಹಾಕಿದ್ದೀನಿ.
ಹ್ಞೂ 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 ಇಟ್ಕೊಂಡು ಬ್ಯೂಟಿಫುಲ್. ಸೊ ನನಗೆ ನೀವು ನೀವು ಹೇಳಿದಾಗ ಅಂತಂದರೆ ಈ prahara ಹಾಡುವ ಗಡಿಯಾರ ಮತ್ತು ಅದರ ಹಿಂದಿನ ಥೀಮನ್ನು ಹೇಳಿದಾಗ ನಾನು ಯಾವಾಗಲೂ ನಾನೊಬ್ಬ ಸ ಒಬ್ಬ ಸಾಮಾನ್ಯ ವ್ಯಕ್ತಿ, ಸಂಗೀತಕ್ಕೆ ಸಂಬಂಧಪಟ್ಟಂತೆ ಒಬ್ಬ ನಾನು ತುಂಬ ಸಾಮಾನ್ಯ ವ್ಯಕ್ತಿ, ಅಂದರೆ ಸಾಮಾನ್ಯ ತಿಳುವಳಿಕೆ, ಅಂದರೆ ಜನ ಹೆಂಗೆ ಎಂಜಾಯ್ ಮಾಡ್ತಾರೋ ಹಂಗೆ ಎಂಜಾಯ್ ಮಾಡ್ತೀನಿ. ಬಟ್ ನನಗೆ ಅಂದರೆ ನನಗೆ ಸುಮಾರು ವರ್ಷಗಳ ಹಿಂದೆಯೇ ನಾವು ಅಂದರೆ ನಮ್ಮ ನಮ್ಮ ನಮ್ಮನೇಲಿ ನೋಡ್ರಿ, ಈಗ ದೇವ್ರನ್ನೇನು ಡೈಲಿ ನಾವು ಪೂಜೆ ಮಾಡೋದಿಲ್ಲ, ಆದರೆ ಬೆಳಗ್ಗೆ ದೇವ್ರ ಹಾಡು ಬಿಟ್ಟು ಭಕ್ತಿಗೀತೆ ಬಿಟ್ಟು ಬೇರೆ ಯಾವರ ಹಾಡು ಬಂದ್ಬಿಟ್ರೆ ಇರಿಟೇಷನ್ ಆಗೋದು. ನಮ್ಮ ತಂದೆಗೂ ಕೂಡ ಏ ಹಾಡು ಚೇಂಜ್ ಮಾಡೋನವರು, though he was not ಏನೋ ಡೈಲಿ ಆ ಥರದ್ದೇನೂ ಇರಲಿಲ್ಲ.
ಹ್ಞೂ
ಯಾಕೆ ಹಾಗೆ? ನನಗೀಗಲೂ ಕೂಡ ಬೆಳಗ್ಗೆ ಕೆಲವೊಂದು ಎಫ್ ಎಮ್ಗಳಲ್ಲಿ ಭಕ್ತಿಗೀತೆ ಆ ಕಾರ್ಯಕ್ರಮ ಹಾಕಿದಾಗ ಕೇಳ್ಬೇಕನ್ಸುತ್ತೆ.
ಹೌದು.
ಅವ್ರ ಮಾತುಗಳು ಮಾತ್ರ ಸ್ವಲ್ಪ ಕಡಿಮೆ ಕೇಳ್ಬೇಕನ್ಸುತ್ತೆ, ಅಂದರೆ ಆ ಮಾತು ಕಡಿಮೆ ಇದ್ದು ಹಾಡುಗಳನ್ನೇ ಕೇಳ್ಕೊಂಡು ಹೋಗ್ಬೇಕನ್ಸುತ್ತೆ. ಸಂಜೆ ಒಂದು ಏಳು ಗಂಟೆಗೆ ಬೇರೆ ಇದು ಹೆಂಗೆ ಅಂತ ಇದು ಒಟ್ಟು ಅಂದರೆ ಈ ಇದು ಏನಂತ ಇದು?
<laughs> ಅದೇ ಒಂದು ಇದಕ್ಕೆ ಸಂಸ್ಕಾರ ಅಂತ ಹೇಳ್ತೀವಿ ನಾವು. ಈಗ ನಾವು ಬೆಳೆದು ಬಂದ ರೀತಿ ಹೇಗಿರುತ್ತೋ ಅದು ನಮ್ಮ ಮನಸ್ಸು ಹಾಗೆ ಅದಕ್ಕೆ ಸ್ಪಂದಿಸೋಕ್ಕೆ ಶುರುವಾಗುತ್ತೆ ಒಂದು. ಇನ್ನೊಂದು, ಬೆಳಗಿನ ಜಾವದಲ್ಲಿ ನಿಮಗೆ ಇನ್ಸ್ಪಿರೇಷನ್ ನೀಡುವಂಥ ಸಂಗೀತ ಬೇಕು ಅನಿಸುತ್ತೆ. ಆ ಟ್ಯೂನ್ಸು, ಆಮೇಲೆ ಆ ಸಾಹಿತ್ಯ ಆಗಲಿ, ಇವನ್ ನೀವು ಗಮನಿಸಿದ್ರೆ ಬೆಳಗಿನ ಜಾವ ನಾವು ನುಡಿಸುವಂಥ ರಾಗಗಳೇನಿದೆ ಅದು ಯಾವತ್ತೂ ನಿಮಗೆ ಆ ಮೂಡಿಗೆ ಸೂ ಸೂಕ್ತವಾಗಿರುತ್ತೆ. ಎಷ್ಟೋ ಜನ ನನ್ನ ಕೇಳಿದ್ದಾರೆ, ನೀವು ಸಾಯಂಕಾಲದ ಹೊತ್ತು ನೀವು ಬೆಳಗಿನ ರಾಗ ನುಡ್ಸಲ್ವಾ ಅಂತ.
ಹ್ಞೂ
ನುಡಿಸ್ಬೋದು, ತಪ್ಪೇನಿಲ್ಲ, ನಾವು ಏನು ಶ್ರುತಿ ಬಿಟ್ಟು ನುಡ್ಸಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಆದರೆ ಈ ಅದರ ನಾವು ನುಡಿಸ್ಬೇಕಾದ್ರೆ ನಮಗೆ ಆ ನಮ್ಮ ಮನಸ್ಥಿತಿ ಆಗಿರಲ್ಲ. ಬೆಳಗಿನ ಜಾವದಲ್ಲಿ ನಮಗೇನು ಒಂದು ಮನಸ್ಥಿತಿ ಇರುತ್ತೆ, ಕೇಳೋಂದಾಗಲಿ ಅಥವಾ ನುಡಿಸೋಂದಾಗಲಿ ಆ ಮನಸ್ಥಿತಿ ಬೇರೆ ಹೊತ್ತಿನಲ್ಲಿರಲ್ಲ. ಸೊ ಭಕ್ತಿಗೀತೆಗಳಾಗಲಿ ಏನೇ ಆಗಲಿ, ನೀವು ಆ ಬೆಳಗಿನ ಟೈಮಲ್ಲಿ ನಿಮಗೆ ಒಂಥರ ಒಂದು ನಿಮ್ಮ ಮನಸ್ಸು ಟೋಟ್ಲಿ ಒಂಥರ ಬ್ಲ್ಯಾಂಕ್ ಇರುತ್ತೆ, ಫ್ರೆಶ್ ಇರುತ್ತೆ, it is ready to accept things.
S S ಹ್ಞೂ
So ಆವಾಗ ನಿಮಗೆ ಶಾಂತವಾದ ಒಂದು ವಾತಾವರಣ, ಆ ಆ ರೀತಿಯ ಒಂದು ಸಂಗೀತ ಅಥವಾ ಒಂದು ನಿಮಗೆ ಪ್ರೇರಣೆ ನೀಡುವಂಥದ್ದು ಶಕ್ತಿ ನೀವು ಮನಸ್ಸು ಹುಡುಕ್ತಾ ಇರುತ್ತೆ.
ಹ್ಞೂ ಕರೆಕ್ಟ್.
ಹಾಗಾಗಿ ಆ ಸಮಯದಲ್ಲಿ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಈ ರಾಗ ಸಮಯದ ಒಂದು ರಿಲೇಷನ್ಶಿಪ್ ಏನಿದೆ ಇದ್ರ ಬಗ್ಗೆ ನಾನು ಸಾಕಷ್ಟು ಆಳವಾಗಿ ಈ ಈ ಪುಸ್ತಕದಲ್ಲಿ ಮಾತಾಡಿದ್ದೀನಿ. ಅದರಿಂದ ಏನೇನು ಸಾಧ್ಯತೆಗಳಿದೆ ಹೇಗೆ ಅಂತ. ಅಂದರೆ ಆ ಪುಸ್ತಕದಲ್ಲಿ ಮುಂದೆ ಏನಾಗುತ್ತೆ, ಇವರು ಕಷ್ಟಪಟ್ಟು ಆ ಸಮಯದಲ್ಲಿ ಸಿ ಡಿ ಗಿಡಿ ಏನೂ ಇಲ್ಲದೆ ಇರೋ ಸಮಯದಲ್ಲಿ ಒಂದು ಗಡಿಯಾರ ಆ ಸಮಯ ಹಾಡಬೇಕು ಅಂದರೆ ಅವನು ಎಷ್ಟು ಕಷ್ಟಪಟ್ಟಿರಬೇಕು ಅನ್ನೋದು ಒಂದು ಜರ್ನಿ. ಒಬ್ಬ ಜಮೀರ್ ಅಂತ ಒಬ್ಬ ವಾಚ್ ರಿಪೇರನ್ನು ಇಟ್ಕೊಂಡು ಸುಮಾರು ಹದಿನೈದು ವರ್ಷ ಇಬ್ಬರು ಬರೀ ಅದಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಆ ಈ ಒಂದು ಗಡಿಯಾರ ತಯಾರು ಮಾಡಲೇಬೇಕು ಅಂತ ಒಂದು ಎಲ್ ಪಿ ಡಿಸ್ಕ್ ಪ್ಲೇಯರ್ ತೊಗೊಂಡು ಅದರಲ್ಲಿ ಇವನು ಕಲ್ಕತ್ತಾಗ ಹೋಗಿ ಹಾಡಿ ತೊಗೊಂಬಂದು ಇಪ್ಪತ್ನಾಲ್ಕು ರಾಗಗಳನ್ನ ಇವನು ಹಾಡಿರೋ ಡಿಸ್ಕ್, ಲಾಂಗ್ ಪ್ಲೇ ಡಿಸ್ಕ್ ಅಂತ ದೊಡ್ಡದಿರುತ್ತೆ, ಗ್ರಾಮಫೋನ್ ಡಿಸ್ಕ್.
ಹ್ಞೂ ಎಲ್ ಪಿ ಅಂದ್ರೇನು? ಹಾಂ, ಅದು ಹಿಂಗೆ ದೊಡ್ಡದಿರುತ್ತಲ್ಲ, ಅದ್ರ ಮೇಲೆ ಹಿಂಗೆ ಇಟ್ಟಿರ್ತಾರೆ ಗ್ರಾಮಫೋನ್ ಡಿಸ್ಕ್.
ಹ್ಞೂ ಸೊ ಅದನ್ನು ವಾಲ್ ಕ್ಲಾಕಿಗೆ ಕನೆಕ್ಟ್ ಮಾಡೋದು.
ಹ್ಞೂ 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 ಓಕೆ ಓಕೆ ಓಕೆ.
ಯಾಕೆಂದರೆ ಆವಾಗ ವಾಕ್ಮನ್ಗಳಿಲ್ಲ, ಏನೂ ಇಲ್ಲ, ರೆಕಾರ್ಡ್ ಮಾಡೋಕ್ಕೇನೂ ಇಲ್ಲ. ಆಕಾಶವಾಣಿ ಬಿಟ್ಟರೆ ಬೇರೆ ಯಾವ ದಾರಿನೂ ಇರಲಿಲ್ಲ. ಬಟ್ ಆಕಾಶವಾಣಿಯಲ್ಲಿ ರೆಕಾರ್ಡ್ ಮಾಡಿದ್ರೆ ಅದು ಹೊರಗಡೆ ನಿಮಗೆ ಕೊಡಲ್ಲ ಅವರು.
ಕರೆಕ್ಟ್.
ಎಚ್ ಎಮ್ ವಿ ಅಂತ ಒಂದೇ ಒಂದು ಸಂಸ್ಥೆ ಇತ್ತು. ಸೊ ಅಲ್ಲಿ ಇವ್ರು ಕಲ್ಕತ್ತಾಗ ಹೋಗಿ ಅವ್ರ ಕೈ ಕಾಲು ಹಿಡಿದು ಅವ್ರ ಹತ್ರ ಇದು ರೆಕಾರ್ಡ್ ಮಾಡಿಸ್ಕೊಳ್ತಾರೆ. ಈ ಶಾರದಾ ಪ್ರಸಾದ್ ಪಂಡಿತ್ ಅನ್ನೋರು ಮುಖ್ಯವಾದ ಕ್ಯಾರೆಕ್ಟರ್ ಮಾಡ್ಕೊಂಡು ತೊಗೊಂಬಂದು ಸುಮಾರು ಹತ್ತು ವರ್ಷ ಅದು ಬರೀ ಅಲ್ಲಿಂದ ಆ ಗಡಿಯಾರಕ್ಕೆ ಹೇಗೆ ಕನೆಕ್ಟ್ ಮಾಡಬೇಕು ಅಂತ ತಾವೇ ತಲೆ ಓಡಿಸಿ, ಇಬ್ಬರು ಇಂಜಿನಿಯರ್ ಅಲ್ಲ, ಏನು ಮಾಡಿದ್ರೆ ಏನಾಗ್ಬೋದು.
ಆದರೆ ಬರೆದವರು ಇಂಜಿನಿಯರ್.
<laughs> ಸೊ ಹಾಗೆ ಅದೊಂದು ಜರ್ನಿ. ಸೆಕೆಂಡ್ ಹಾಫಲ್ಲಿ ಏನಾಗುತ್ತೆ, ಒಬ್ಬರು ಡಾಕ್ಟ್ರು ಅವರು ರಾಗ ಥೆರಪಿ ಮಾಡ್ತಾ ಇರ್ತಾರೆ ಕೆ ಎಮ್ ಸಿ ಹಾಸ್ಪಿಟಲ್ ಒಂದು ಹುಬ್ಬ ಹುಬ್ಬಳ್ಳಿಯಲ್ಲಿ. ರಾಗಗಳನ್ನ ರಾಗದರಿಂದ ರೋಗ ನಿವಾರಣೆ ಮಾಡ್ಬೋದು ಅಂತ ಒಂದು ಅವರು ಥೀಸಿಸ್ ಬರೆದು ಲಂಡನ್ನಿಂದ ಗ್ರ್ಯಾಂಟ್ ತೊಗೊಂಡ್ಬಂದು ಅದನ್ನು ಮಾಡಿ ಮಾಡಬೇಕು ಅಂತ.
ಓಕೆ ಓಕೆ
ಅಲ್ಲಿ ಅವಾಗ ಇವರು ಇದ್ರ ಬಗ್ಗೆ ಓದಿದ ತಕ್ಷಣ ಅವ್ರಿಗೆ ಅಯ್ಯೋ ನಾನು ಕಷ್ಟಪಡ್ತಿದ್ದೀನಿ, ಯಾವ್ದ್ಯಾವುದೋ ರೆಕಾರ್ಡಿಂಗ್ ಹುಡ್ಕೊಂಡು ತೊಗೊಂಬಂದು ಇದು ಇಪ್ಪತ್ನಾಲ್ಕು ಪ್ರತಿಯೊಂದು ಪ್ರಹರಕ್ಕೆ ಆ ಸರಿಯಾದ ರಾಗಗಳು ಇಲ್ಲೇ ಇದೆ ಅಂದರೆ, and one of the best exponents has sung that, ಇದಕ್ಕಿಂತ ಇನ್ನೂ ಏನು ಬೇಕು ಅಂತ ಹೇಗೋ ಮಾಡಿ ಅವ್ರನ್ನ ಅವ್ರನ್ನ ಕ ಕನ್ವಿನ್ಸ್ ಮಾಡಿ ಆ ಇಡೀ ಸಿಸ್ಟಮನ್ನು ಆ್ಯಂಬುಲೆನ್ಸಲ್ಲಿ ಹಾಕ್ಕೊಂಡು ಹಾಸ್ಪಿಟ್ಲಿಗೆ ತಂದು ಒಬ್ಬ ಪೇಷಂಟಿನ ಎದುರುಗಡೆ ಅದನ್ನು ಸೆಟಪ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಅವನಿಗೆ ಕೇಳಿಸ್ತಾರೆ ಅದನ್ನು. ಅವನು ಕೋಮಾದಲ್ಲಿರ್ತಾನೆ, ಬಟ್ ಕೊನೆ ರಾಗ ಬರುವಷ್ಟೊತ್ತಿಗೆ ಅವನು ಸ್ಪಂದಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಗೆ ಅನ್ನೋದು ಅದು ಬೇರೆ ಪ್ರಶ್ನೆ.
ಗೊತ್ತಾಯ್ತು.
ಒಟ್ಟಿನಲ್ಲಿ ಅವನು ಸ್ಪಂದಿಸ್ತಾನೆ ಸಂಗೀತಕ್ಕೆ.
ಹ್ಞೂ
ಸೊ ಎಲ್ಲೋ ಒಂದು ಕಡೆ ಇವ್ರ ಎಕ್ಸ್ಪೆರಿಮೆಂಟು ಸಕ್ಸಸ್ಫುಲ್ ಆಗುತ್ತೆ. ಬಟ್ ವಾಪಸ್ ಕೊಡಬೇಕಾದ್ರೆ ಅದು ಮುರಿದೋಗುತ್ತೆ. ಆ ಇಡೀ ಕ್ಲಾಕು ಆ್ಯಂಬುಲೆನ್ಸಿಂದ ಇಳಿಸ್ಬೇಕಾದ್ರೆ ಬಿದ್ದು ಒಡೆದೋಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋದು ಕಥೆ. ಇದ್ರ ಮಧ್ಯದಲ್ಲಿ ಶಿಷ್ಯರಿರ್ತಾರೆ, ಅವರಿಬ್ಬರ ಮಧ್ಯದಲ್ಲಿ ಒಂದು ಪ್ರೀತಿ ಹುಟ್ಟುತ್ತೆ.
ಹ್ಞೂ ಹ್ಞೂ
ಸೊ ಅದು ಒಂದು ಟ್ರ್ಯಾಕು. ಈ ಥರ ಬೇರೆ ಬೇರೆ ಟ್ರ್ಯಾಕ್ಗಳನ್ನ ಇಟ್ಕೊಂಡು,
ಹ್ಞೂ
ಆಮೇಲೆ ಒಬ್ಬರು ಉಸ್ತಾದ್ ದಿಲ್ಲಿಯಿಂದ ಬಂದಿರ್ತಾರೆ, ಅವ್ರಿಗೂ ಮತ್ತು ಈ ಪಂಡಿತ್ಜಿಗೂ ಇಬ್ರಿಗೂ ಒಂಥರ ಈಗೋ ಕ್ಲ್ಯಾಶಸ್ ಇರುತ್ತೆ. ಅವರು ಈ ಥಿಯರಿನ ನಂಬಲ್ಲ. ನಾನು ಯಾವ ರಾಗ ಯಾವ ಸಮಯದಲ್ಲಿ ಬೇಕಾದರೂ ಹಾಡಿಸ್ ಹಾಡ್ತೀನಿ, ಮ ಜನರನ್ನ ರಂಜಿಸ್ತೀನಿ ಅಂತ. ಹಾಗಾಗಲ್ಲ ಅಂತ ಇವರು. ಒಂದೇ ವೇದಿಕೆಯಲ್ಲಿ ಇಬ್ಬರೂ ಹಾಡು ಹಾಡೋ ಪರಿಸ್ಥಿತಿ ಬರುತ್ತೆ, ಆವಾಗ ಜುಗಲ್ಬಂದಿ ಮಾಡೋ ಪರಿಸ್ಥಿತಿ ಬರುತ್ತೆ.
ಹ್ಞೂ ಹ್ಞೂ
ಸೊ ಈ ಥರದ್ದೆಲ್ಲ ಒಂಥರ ಸನ್ನಿವೇಶಗಳನ್ನ ಇಟ್ಕೊಂಡು ಬರೆದಿದ್ದೀನಿ ಕತೆ.
Beautiful beautiful sir. So ಇದು ನಿಮ್ಮ ಮೊದಲನೇ ಪುಸ್ತಕ ಮತ್ತು ಏಕೈಕ ಪುಸ್ತಕ ಸದ್ಯಕ್ಕೆ.
ಮೊದಲನೇ ಪುಸ್ತಕ ಸದ್ಯಕ್ಕೆ ಏಕೈಕ.
ಓಕೆ,
ಇದಲ್ದಿರ ಒಂದು ಮೂರ್ನಾಲ್ಕು ಐಡಿಯಾಸ್ ಬರೆದಿಟ್ಟಿದ್ದೀನಿ, ಅದನ್ನು ಕಂಪೈಲ್ ಮಾಡಿ ಈಗ ಮತ್ತೆ ಆ್ಯಸ್ ಯೂಶುವಲ್ ಮತ್ತೆ ನಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ಕೂತ್ಕೊಂಡು ಬರೆಯೋ ಅಷ್ಟು ಸಮಯ ಸಿಗ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್.
ಆದರೂ ಆವಾಗವಾಗ ಒಂದೊಂದು ಎರಡೆರಡು ಚಾಪ್ಟರ್ ಬರೆದು ತಯಾರು ಮಾಡ್ತಾ ಇದ್ದೀನಿ. ಜೊತೆಗೆ ಈ ಈ ಈ ಕಾದಂಬರಿ ಓದಿದ ಅನೇಕ ಜನರು ಇದನ್ನು ಸಿನಿಮಾ ಮಾಡಬೇಕು ಅಂತ
ನಾನು ಅದನ್ನೇ ಕೇಳಬೇಕು ನೋಡಿ, ಹೇಗೆ ಫೀಡ್ಬ್ಯಾಕ್ ಸಿಕ್ತು ನಿಮಗೆ, ಏನು ಬೆಸ್ಟ್ ಫೀಡ್ಬ್ಯಾಕ್ ಸಿಕ್ತು ನಿಮಗೆ ಅನ್ನೋದು?
ತುಂಬ ಜನ, ಅಂದರೆ ಆಲ್ಮೋಸ್ಟ್ ಓದಿದವರು ಎಲ್ಲರೂ ಸಂತೋಷ ಪಟ್ಟಿದ್ದಾರೆ. ಬಹಳ ವಿಭಿನ್ನವಾಗಿದೆ ಆ್ಯಂಡ್ ಒಬ್ಬರು ಬಹಳ ಸಂಗೀತದ ಒಂದು ಸಂಗೀತಗಾರನ ದೃಷ್ಟಿಕೋನದಿಂದ ನೀವು ಬರೆದಿರೋದು ಬಹಳ ಒಂದು ಉತ್ತಮ ಕೆಲಸ ಆಗಿದೆ ಅಂತ ತುಂಬ ಜನ ವ್ಯಕ್ತಪಡಿಸಿದ್ದಾರೆ. ಆ್ಯಂಡ್ ಸೀಸನ್ಡ್ ರೈಟರ್ಸು ಇವರೆಲ್ಲರೂ. ಆಮೇಲೆ ನಾನು ಮೈಸೂರು ಲಿಟ್ರೇಚರ್ ಫೆಸ್ಟಿವಲಲ್ಲಿ ಭಾಗವಹಿಸಿದೆ, ಬ್ಯಾಂಗ್ಳೂರು ಲಿಟ್ರೇಚರ್ ಫೆಸ್ಟಿವಲಲ್ಲಿ ಭಾಗವಹಿಸಿದೆ. ಅಲ್ಲಿ ಕೂಡ ಸುಮಾರು ಜನ ಆ ಪುಸ್ತಕನ ಓದಿದವರು ಬಂದಿದ್ದರು, ಪ್ರಶ್ನೆಗಳನ್ನ ಕೇಳಿದ್ರು. ಸೊ ಎಲ್ಲೋ ಒಂದು ಕಡೆ ಒಂದು ಹೊಸ ಪ್ರಯತ್ನ ಆಗಿದೆ ಅಂತ ಎಲ್ರಿಗೂ ಅನಿಸಿದೆ.
ಓಕೆ
ಜೊತೆಗೆ ಈ ಈ ಕಥೆ ಒಂದು ಸಿನಿಮಾ ರೂಪದಲ್ಲೂ ಬರಬಹುದಾಗಿದೆ, ಆ ಥರದ್ದು ಅಷ್ಟು ಶಕ್ತಿ ಇದೆ ಇದಕ್ಕೆ, ಈ ಕಥೆಗೆ ಅಂತ ಕೆಲವರು ನಂಬಿದ್ದಾರೆ. ಬಟ್ ನೋಡಬೇಕು ಅದು, because it's a vast subject. ಆಮೇಲೆ ಅದು ಪೀರಿಯಡ್ ಆಗಿರೋದ್ರಿಂದ, ಅರವತ್ತನೇ ಶತಕ ದಶಕದಲ್ಲಿ ನಡೆಯುವಂಥ ಕೆ ಕಥೆ ಆಗಿರೋದ್ರಿಂದ ಮತ್ತು ಸಾಕಷ್ಟು ಪಾತ್ರಗಳಿರೋದ್ರಿಂದ ಸ್ವಲ್ಪ ಅದನ್ನು ಆ ಮಟ್ಟಕ್ಕೆ ಅದನ್ನು ಅದಕ್ಕೆ ಜಸ್ಟಿಫೈ ಮಾಡಬೇಕು ಅಂದರೆ ಸ್ವಲ್ಪ
ಎಸ್ ಶ್ರಮ ಹಾಕಬೇಕಾಗತ್ತೆ.
ಶ್ರಮ ಹಾಕಬೇಕಾಗುತ್ತೆ.
ಅದು ಆ ಪ್ಲ್ಯಾನ್ ನಿಮ್ಮದೇನಿಲ್ಲ ಸದ್ಯಕ್ಕೆ?
ನಂದಿಲ್ಲ, ಯಾಕಂದ್ರೆ ದುಡ್ಡಿಲ್ಲ ನನ್ನ ಹತ್ರ, ಅಷ್ಟೊಂದು ದುಡ್ಡಿಲ್ಲ.
Okay.
And I am hoping, ನೋಡೋಣ ಯಾರಾದರೂ ನಿರ್ದೇಶಕರು ಅದನ್ನು ಇಷ್ಟಪಟ್ಟು ಮಾಡ್ತೀನಿ ಅಂತ ಬಂದಾಗ ಬಹುಶಃ ಓ ಟಿ ಟಿ ಅಂತ ಸಿ ಏನೋ ಎಪಿಸೋಡ್ ವೈಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ನನಗನ್ಸುತ್ತೆ.
ಹ್ಞೂ ಓಕೆ.